Hi ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈಸಿ ಆ್ಯಂಡ್ ಕ್ವಿಕ್ ಆಗಿ ಎಗ್ ರೈಸ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನಾನು ಒಂದು ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ ಇಲ್ಲ ಅಂದರೂ ಪರವಾಗಿಲ್ಲ, ನಡೆಯುತ್ತೆ. ಅದಾದಮೇಲೆ ನಾಲ್ಕು ಮೆಣಸಿನ್ಕಾಯಿನ ಈ ಥರ ಶೇಪಲ್ಲಿ ಹೆಚ್ಚಿಟ್ಕೊಂಡಿದ್ದೀನಿ. ಅದಾದಮೇಲೆ ದೊಡ್ಡದು ಒಂದು ಮೂರು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಈ ಎಗ್ ರೈಸ್ ತುಂಬ ಈಸಿಯಾಗಿ ಮಾಡ್ಬೋದು. ಬೇಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೋದು, ಬೇಡ ಅಂದರೆ ಇಗ್ನೋರ್ ಮಾಡಿ. ಈ ಥರ ಈಸಿಯಾಗೆ ಮನೇಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಔಟ್ಸೈಡ್ ಫುಡ್ಗಿಂತ ಇದು ಟೇಸ್ಟ್ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಯಾವುದೇ ರೀತಿ ಸೋಡ್ ಸೋಯಾ ಸಾಸ್ ಆಗಲಿ ಚಿಲ್ಲಿ ಸಾಸ್ ಆಗಲಿ ಯಾವುದನ್ನು ಯೂಸ್ ಮಾಡ್ತಿಲ್ಲ. ಅದಾದಮೇಲೆ ನಾನು ಆರು ಮೊಟ್ಟೆ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕನ್ಸುತ್ತೆ ಮೆಂಬರ್ಸ್ ಮೇಲೆ ಡಿಪೆಂಡ್ ಮಾಡಿ ತೊಗೊಳ್ಳಿ. ನಾನು ಫೋರ್ ಮೆಂಬರ್ಸ್ಗೆ ತೊಗೋತಾ ಇರೋದು. ಆರು ಮೊಟ್ಟೆ ಮತ್ತು ಮೆಣಸಿನ್ಕಾಯಿ, ಈರುಳ್ಳಿ, ಕ್ಯಾಪ್ಸಿಕಮ್ಮು. ಮಾಡೋದಾ ಹಂಗೆ ಮಾಡೋದಾ?
ಹಂಗೆ ಮಾಡಿ.
ಹಾಂ, ಹಂಗೆ. ಫಸ್ಟು ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆ. ವಿಡಿಯೋ ಮಾಡ್ತಾ ಇದ್ದೀರಾ? ಸ್ವಲ್ಪನೇ ಹಾಕೊಳ್ಳಿ ಎಣ್ಣೆ. ಅದಾದಮೇಲೆ ಆದಮೇಲೆ ಟೆಸ್ಟ್ ಮಾಡಿ ಸ್ವಲ್ಪ ದೂರದಿಂದ ಹಾಕಿ. ಹತ್ರನೇ ಬನ್ನಿ. ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಕೇಳಿಸ್ತೈತಾ? ಇದು ಹಂಗೆ ಹಾಕ್ತೀನಿ ವಾಯ್ಸ್. ಹಾಂ, ವಿಡಿಯೋ ಮಾಡ್ತಿದ್ದೀರಾ? ಅದಾದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿ ಹಾಕಿ ಇದು ಚೆನ್ನಾಗಿ ರೆಡ್ ಬರಬೇಕು, ಚೆನ್ನಾಗಿ ಕೆಂಪಾಗೋದು, ಚೆನ್ನಾಗಿ ಫ್ರೈ ಮಾಡಬೇಕು.
ಎಗ್ ರೈಸ್ ಫಸ್ಟ್ ನೀವೇ ತಿನ್ನಬೇಕು. ನಾನು ರೈಸ್ ಫಸ್ಟೇ ಮಾಡಿಟ್ಕೊಂಡಿದ್ದೀನಿ, ಎರಡು ಲೋಟ ಹಾಕ್ಕೊಂಡಿದ್ದೀನಿ. ನಮ್ಮ ಮನೆಗೆ ಸಾಕಾಗುತ್ತೆ, ನಿಮ್ಗೆ ಎಷ್ಟು ಬೇಕು ನೋಡಿ ಹಾಕೊಳ್ಳಿ. ಮಾಡ್ತಿದ್ದೀರಾ? ಇವಾಗ ಏನು ಎಗ್ ಫ್ರೈಡ್ ರೈಸ್ ಮಸಾಲ ಮತ್ತು ಸ್ವಲ್ಪ ಅರಿಶಿನ ಸೇರಿಸಿದ್ದೀನಿ. ಅದಾದಮೇಲೆ ಇವಾಗ ಸ್ವಲ್ಪ ಸಾಲ್ಟ್ ಸಾಲ್ಟ್ ಹಾಕೋಬೇಕು. ಅದು ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು. ಅದಾದಮೇಲೆ ಉರಿ ಸ್ವಲ್ಪ ಕಡಿಮೆ ಕೊಟ್ಕೊಂಡು ಮೊಟ್ಟೆ ಒಡೆದು ಹಾಕ್ಬಿಡಿ. ನಾನಿಲ್ಲಿ ಆರು ಮೊಟ್ಟೆ ತೊಗೊಂಡಿದ್ದೀನಿ.
ನೀಟಾಗಿ ಈ ಥರ ಬರೋವರೆಗೂ ಮಾಡಬೇಕು. ಇದೊಂಚೂರು ಚೆನ್ನಾಗಿ ಬೇಯಬೇಕಿಲ್ಲ ಅಂದರೆ, ಫ್ರೈ ಆಗಬೇಕಿಲ್ಲ ಅಂದರೆ ಚೆನ್ನಾಗಿರಲ್ಲ. ಇಷ್ಟಾದಮೇಲೆ ರೈಸ್ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕನ್ಸುತ್ತೆ, ಎಷ್ಟು ಜನ ಇದ್ದಾರೆ ಅಷ್ಟು ಜನಕ್ಕೆ ನೋಡಿಕೊಂಡು ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಎಗ್ ರೈಸ್ ರೆಡಿ. ಮಾಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಟೇಸ್ಟ್ ನೋಡಿಬಿಡಿ. ಬೇಕಂದರೆ ಲಾಸ್ಟಿಗೆ ಸ್ವಲ್ಪ ಸಾಲ್ಟ್ ಏನಾದ್ರು ಬ್ಯಾಕ್ ಬೇಕಂದರೆ ಆ್ಯಡ್ ಮಾಡ್ಕೊಳ್ಳಿ. ಹೆಂಗೈತೆ ಟೇಸ್ಟು?